ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೆರಡು ಹಾಗೆ ಇಪ್ಪತ್ತ್ಮೂರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಅದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಯಾವಾಗ ಏನು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಹಾಗೆ ಇವಾಗ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಸರ್ಕಾರದಿಂದ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಯಾರೆಲ್ಲ ಅನರ್ಹರಿದ್ದಾರೆ ಅವರ ಎಲ್ಲ ರೇಷನ್ ಕಾರ್ಡ್ಗಳನ್ನು ಕೂಡ ಸರ್ಕಾರ ಕ್ಯಾನ್ಸಲ್ ಮಾಡೋದಕ್ಕೆ ಮುಂದಾಗಿದೆ. ಆಲ್ಮೋಸ್ಟ್ ಎಂಟರಿಂದ ಹನ್ನೆರಡು ಲಕ್ಷ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇರುವಂಥದ್ದು. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬ ಜನ ಕಾಯ್ತಾ ಇದ್ದಾರೆ, ಏನಾದರೂ ಅಪ್ಡೇಟ್ ಬಂತಾ, ಹಣ ಬಿಡುಗಡೆ ಆಯಿತಾ, ಯಾವಾಗ ಬಿಡುಗಡೆ ಆಗುತ್ತೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಏನಾದರೂ ಅಪ್ಡೇಟನ್ನು ಕೊಟ್ಟಿದ್ದಾರಾ ಏನು ಅಂತ ಹೇಳ್ಬಿಟ್ಟು ತುಂಬಾ ಕಾಯ್ತಾ ಇದ್ದಾರೆ ಫಲಾನುಭವಿಗಳು. ಯಾಕಂದರೆ ಗೌರಿ ಗಣೇಶ ಹಬ್ಬಕ್ಕೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು. ಅದು ಅವಾಗ ಕೊಡಲಿಲ್ಲ. ಅಟ್ಲೀಸ್ಟ್ ಅದಾಗ ಒಂದು ವಾರಕ್ಕಾದರೂ ಕೂಡ ಕೊಡ್ತಾರಾ ಅಂತ ಹೇಳ್ಬಿಟ್ಟು ಕಾಯ್ದ್ವಿ. ಒಂದು ವಾರ ಆದಮೇಲೂ ಕೂಡ ಕೊಡಲಿಲ್ಲ. ಇವಾಗ ಆಲ್ಮೋಸ್ಟ್ ಇಪ್ಪತ್ತು ದಿನ ಇಪ್ಪತ್ತು ದಿನದ ಮೇಲೂ ಕೂಡ ಆಗೋಯ್ತು, ಇನ್ನೂ ಕೂಡ ಹಣ ರಿಲೀಸ್ ಆಗಲಿಲ್ಲ. ಆಲ್ಮೋಸ್ಟ್ ಹಣ ಬಂದು ಕೂಡ ನಾಲ್ಕೈದು ತಿಂಗಳು ಆಗ್ತಾ ಬರ್ತಾ ಇದೆ ಗೃಹಲಕ್ಷ್ಮಿ ಯೋಜನಾ ಹಣ ಬಂದು. ಸೊ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ತುಂಬಾ ಕಾಯ್ತಾ ಇದ್ದಾರೆ ಫಲಾನುಭವಿಗಳು. ಸೊ ಇವಾಗ ಫೈನಲಿ ನಿನ್ನೆ ಮತ್ತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಆಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇಪ್ಪತ್ತೆರಡು ಹಾಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಇವಾಗ ಇದುವರೆಗೂ ನಾವು ಆಲ್ರೆಡಿ ಇಪ್ಪತ್ತೊಂದು ಕಂತಿನ ಹಣನ ನಾವು ಕೊಟ್ಟಿದ್ದೀವಿ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಕಂತಿನ ಹಣ ಅಂದರೆ ಎರಡು ತಿಂಗಳ ಹಣನ ಅತಿ ಶೀಘ್ರದಲ್ಲಿ ಆದಷ್ಟು ಬೇಗ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಸೊ ಇವಾಗ ಅವರಿಗೆ ಕ್ಲಿಯರಾಗಿ ಗೊತ್ತಾಗಿದೆ ಎಷ್ಟು ಕಂತವರೆಗೂ ಕೊಟ್ಟಿದ್ದೀನಿ, ಇನ್ನು ಎಷ್ಟು ಕಂತು ಕೊಡಬೇಕು ಅನ್ನೋದು ಅಂತ ಅನ್ನೋದು. ಈ ಹಿಂದೆ ಅಪ್ಡೇಟ್ ಕೊಟ್ಟಾಗ ಇಪ್ಪತ್ತೆರಡನೇ ಕಂತಿನ ಹಣದವರೆಗೂ ಕ್ಲಿಯರ್ ಆಗಿದೆ, ನೀನು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಅಷ್ಟೇ ಕೊಡಬೇಕು ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಇವಾಗ ಅವರೇನೆ ಒಪ್ಕೊಂಡಿದ್ದಾರೆ, ಇವಾಗ ಇಪ್ಪತ್ತೊಂದರವರೆಗೂ ಕೊಟ್ಟಿದ್ದೀವಿ, ಇಪ್ಪತ್ತೊಂದರವರೆಗೂ ಕ್ಲಿಯರ್ ಆಗಿದೆ. ಆಲ್ಮೋಸ್ಟ್ ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ನಲವತ್ತೆರಡು ಸಾವಿರನ ಕೊಟ್ಟಿದ್ದೀವಿ. ಯಾವ ಸರ್ಕಾರನೂ ಕೊಟ್ಟಿಲ್ಲ, ನಮ್ಮ ಸರ್ಕಾರ ಕೊಟ್ಟಿದೆ. ನನಗೆ ಇದ್ರ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಸೊ ಈ ಒಂದು ಯೋಜನೆ ಅಂತೂ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಲ್ಲ. ಅತಿ ಶೀಘ್ರದಲ್ಲಿ ಎಳೆ ಉಳಿದ ಎರಡು ಕಂತೇನಿದೆ ಆ ಎರಡೂ ಕಂತನ್ನು ಕೂಡ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಅಂದರೆ ಇಂಥ ಡೇಟು ಈ ದಸರಾ ಹಬ್ಬಕ್ಕೂ ಅಂತಲೂ ಅವರು ಏನೂ ಹೇಳಲಿಲ್ಲ, ಬಟ್ ಅತಿ ಶೀಘ್ರದಲ್ಲಿ ಅಂತ ತಿಳಿಸಿದ್ದಾರೆ. ಹಬ್ಬಕ್ಕಿಂತ ಮುಂಚೆ ಆದರೂ ಬರ್ಬೋದು ಅಥವಾ ಹಬ್ಬದ ದಿನವೇ ಬರ್ಬೋದು, ಹಬ್ಬ ಒಂದು ಎರಡು ಮೂರು ದಿನಕ್ಕಾದರೂ ಕೂಡ ಬರ್ಬೋದು. ಬಟ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಇಂಥ ದಿನಾಂಕಕ್ಕೆ ಅಂತ ಹೇಳ್ಬಿಟ್ಟು. ಅಥವಾ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ಇವತ್ತೇ ಬರ್ಬೋದು, ನಿನ್ನೆ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತಂದರೆ ಇವತ್ತೇ ಬರ್ಬೋದು. ಇನ್ನೂ ಒಂದು ಏನಪ್ಪ ಅಂತಂದರೆ ಇಲ್ಲಿ ಎರಡು ಕಂತನ್ನು ಒಟ್ಟಿಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಟ್ ಆದರೆ ಅವರು ಖಂಡಿತವಾಗ್ಲೂ ಎರಡು ಕಂತನ್ನ ಕೊಡಲ್ಲ. ಯಾಕಂದರೆ ಇದೇ ಪ್ರತಿ ಸರಿನೂ ಇದೇ ರೀತಿಯಾಗಿ ಅಪ್ಡೇಟನ್ನು ಕೊಡ್ತಾರೆ. ಎಷ್ಟು ಕಂತು ಪೆಂಡಿಂಗ್ ಇದ್ರೂ ಕೂಡ ಅಷ್ಟು ಕಂತು ಒಟ್ಟಿಗೆ ನಾನು ಅತಿ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀನಿ, ಈ ದಿನಾಂಕಕ್ಕೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಬಟ್ ಆ ರೀತಿಯಾಗಿ ಅವರು ಮಾಡಲ್ಲ.
ಆಲ್ಮೋಸ್ಟ್ ಅತಿ ಶೀಘ್ರದಲ್ಲಿ ಅಂತ ತಿಳಿಸಿದಾರಲ್ವ, ಇನ್ನೊಂದು ವಾರದಲ್ಲಿ ಆಗ್ಬೋದು ಅಥವಾ ದಸರಾ ಹಬ್ಬಕ್ಕಾಗ್ಬೋದು. ಕೇವಲ ಒಂದು ಕಂತನ್ನ ಅವ್ರು ಹಂಡ್ರೆಡ್ ಪರ್ಸೆಂಟ್ ಅಂತೂ ಕೊಟ್ಟೇ ಕೊಡ್ತಾರೆ, ಎರಡು ಕಂತನ್ನ ಕೊಡಲ್ಲ, ಒಂದು ಕಂತನ್ನ ಕೊಡ್ತಾರೆ. ಇನ್ನೊಂದು ಕಂತನ್ನ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಮತ್ತೆ ಇದೇ ರೀತಿಯಾಗಿ ಎಳ್ಸಾಡಿ ಕೊಡ್ತಾರೆ. ಅಟ್ಲೀಸ್ಟ್ ಒಂದು ಕಂತಾದ್ರು ಕೊಡಲಿ. ಇವಾಗ ಆದಷ್ಟು ಬೇಗ ಕೊಟ್ಟರೆ ಎಲ್ರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ಕೂಡ ಅದನ್ನೇ ಕೇಳ್ಕೊಳ್ಳೋಣ ಸರ್ಕಾರದ ಬಳಿ, ಅಟ್ಲೀಸ್ಟ್ ಆದಷ್ಟು ಬೇಗ. ಈಗ ನಾಲ್ಕು ಕಂತಿದೆ ಅಲ್ವಾ, ನಮ್ಗೆ ನಾಲ್ಕು ಕಂತು ಒಟ್ಟಿಗೆ ಹಾಕಿ ಅಂತ ನಾವು ಕೇಳ್ತಾ ಇಲ್ಲ, ಒಂದು ಕಂತಾದರೂ ಕೊಡಿ ಅಂತ ಹೇಳ್ಬಿಟ್ಟು ಜನಗಳು ಕೇಳ್ತಾ ಇರುವಂಥದ್ದು. ಅದನ್ನಾದರೂ ಸರ್ಕಾರ ಆದಷ್ಟು ಬೇಗ ಹಾಕಬೇಕಲ್ವಾ. ಸೊ ಇವಾಗ ದಸರಾ ಹಬ್ಬಕ್ಕೆ ಇವಾಗ ಹಬ್ಬ ಹಬ್ಬಗಳಲ್ಲಿ ಹಾಕ್ತಾ ಇರೋದ್ರಿಂದ ದಸರಾ ಹಬ್ಬದ ದಿನ ಬರ್ಬೋದು ಅಂತ ಹೇಳ್ಬಿಟ್ಟು ನಾವು ಎಕ್ಸ್ಪೆಕ್ಟನ್ನು ಮಾಡ್ಬೋದು. ಅಥವಾ ಇವಾಗ ಮಹಾಲಯ ಅಮಾವಾಸ್ಯೆನೂ ಕೂಡ ಇದೆ ಭಾನುವಾರ, ಆ ಹಬ್ಬಕ್ಕಾದರೂ ಕೂಡ ಬರ್ಬೋದು. ಅಥವಾ ನವರಾತ್ರಿ ಇರುತ್ತಲ್ವ ದಸರಾ ಹಬ್ಬಕ್ಕಿಂತ ಹಿಂದೆ ಒಂಬತ್ತು ದಿನ, ಆ ಟೈಮಲ್ಲಾದರೂ ಕೂಡ ನಿಮಗೆ ಬರ್ಬೋದು. ಟೋಟಲ್ ದಸರಾ ಹಬ್ಬದಷ್ಟರಲ್ಲಿ ನಿಮಗೆ ಬರುತ್ತೆ. ಬ ಇನ್ನು ಬರಲಿಲ್ಲ ಅಂದರೆ ದಸರಾ ಹಬ್ಬದ ದಿನ ಅಂತೂ ಬರುವಂಥ ಚಾನ್ಸಸ್ ಇದೆ, ಓಕೆನಾ. ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಹಾಗೆ ಇಪ್ಪತ್ತೊಂದನೇ ಕಂತಿನ ಹಣನೂ ಕೂಡ ಅಷ್ಟೇ, ಯಾರಿಗೆಲ್ಲ ಬಂದಿಲ್ಲ ಅವರಿಗೆ ಈ ತಿಂಗಳು ಮುಗಿಯೋಷ್ಟರಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತಲೂ ತಿಳಿಸಿದ್ದಾರೆ. ಅದನ್ನು ಕ್ಲಿಯರ್ ಮಾಡಿ ಇಪ್ಪತ್ತೆರಡನ್ನು ಕೂಡ ರಿಲೀಸ್ ಮಾಡ್ತಾರಂತೆ. ಸೊ ಕಾಯ್ದು ನೋಡೋಣ, ಓಕೆನಾ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಅವರೇ ಮೀಡಿಯಾ ಮುಂದೆ ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಬೇಕಿದ್ದರೆ ನೀವು ಹೋಗಿ ಕೆಲವೊಂದು ಇದಿಷ್ಟು ನ್ಯೂಸ್ ಮಾಧ್ಯಮಗಳಿದೆಯಲ್ಲ, ನ್ಯೂಸ್ ಚಾನಲ್ಗಳ, ಅದರಲ್ಲಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಬೇಕಿದ್ದರೆ ಹೋಗಿ ಚೆಕ್ ಮಾಡ್ಬೋದು. ಅದು ನಿಮಗೆ ಫೇಕ್ ಅನಿಸಿದರೆ. ಈಗ ಬೇರೆ ಬೇರೆಯವರು ವೀಡಿಯೋಸ್ ಮಾಡ್ತಾ ಇರ್ತಾರೆ, ಪ್ರತಿದಿನವೂ ಇಷ್ಟು ಜಿಲ್ಲೆಗೆ ಬಂದಿದೆ, ಅಷ್ಟು ಜಿಲ್ಲೆಗೆ ಬಂದಿದೆ, ಆ ಬಿಡುಗಡೆ ಆಗೋಗಿದೆ ಅಂತೇಳ್ಬಿಟ್ಟು ತಿಳಿಸ್ತಾರೆ. ಖಂಡಿತವಾಗ್ಲೂ ಆ ರೀತಿ ಫೇಕ್ ವೀಡಿಯೋಸ್ ಎಲ್ಲ ಮಾಡೋಕೆ ಹೋಗಲ್ಲ, ನಾನು ಮಾಡೋದು ಇಲ್ಲ. ಬಟ್ ಆದ್ರೂ ಕೂಡ ಕೆಲವೊಂದಿಷ್ಟು ಜನ ಈ ನಿಜವಾದ ಮಾಹಿತಿ ಹೇಳಿದ್ರು ಕೂಡ ನಂಬಲ್ಲ. ಅಂಥವ್ರಿಗೆ ನಿಮಗೆ ನಂಬಿಕೆ ಇಲ್ಲ ಅಂದರೆ ಬೇಕಿದ್ದರೆ ಹೋಗಿ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅಪ್ಡೇಟನ್ನು ಕೊಟ್ಟಿದ್ದಾರೆ ಲೇಟೆಸ್ಟಾಗಿ ಟಿ ವಿ ನೈನ್ ಯೂಟ್ಯೂಬ್ ಚಾನಲಲ್ಲೇ ಬೇಕಿದ್ದರೆ ಹೋಗಿ ಚೆಕ್ ಮಾಡಿ, ನಿಮಗೆ ಅಲ್ಲಿ ಕನ್ಫರ್ಮ್ ಆಗಿ ಗೊತ್ತಾಗ್ಬಿಡುತ್ತೆ, ಓಕೆನಾ. ಇನ್ನು ರೇಷನ್ ಕಾರ್ಡ್ ಬಗ್ಗೆ ಇವಾಗ ಎಲ್ಲ ಕಡೆ ತುಂಬ ಸುದ್ದಿ ಆಗ್ತಾಯಿದೆ, ತುಂಬ ವೈರಲ್ ಆಗ್ತಾಯಿದೆ. ಏನಪ್ಪ ಅಂತಂದರೆ ಈ ತಿಂಗಳಲ್ಲಿ ಆಲ್ಮೋಸ್ಟ್ ಒಂದು ಎಂಟು ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದೆ ಸರ್ಕಾರ ಅಂತೇಳ್ಬಿಟ್ಟು. ಹೌದು, ಹಂಡ್ರೆಡ್ ಪರ್ಸೆಂಟ್ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ನಿನ್ನೆ ಕ್ಯಾನ್ಸಲ್ ಆಗಿರುವಂಥ ರೇಷನ್ ಕಾರ್ಡ್ಗಳನ್ನ ಪಟ್ಟಿನ ನೀವೆಲ್ಲಿ ರೇಷನ್ ತೊಗೋತೀರಾ ಆ ಒಂದು ರೇಷನ್ ಡಿಪೋಗಳಲ್ಲಿ ಆಲ್ರೆಡಿ ಹಾಕಿದಾರಂತೆ ಲೀಸ್ಟನ್ನ, ಯಾರ್ದೆಲ್ಲ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು. ಬೇಕಿದ್ರೆ ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಅಥವಾ ನಿಮ್ಗೆ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ, ಪೇಷನ್ಸ್ ಇಲ್ಲ, ನಮಗೆ ಟೈಮ್ ಇಲ್ಲ ಅಂತಂದರೆ ನಿಮ್ಮ ಮೊಬೈಲಲ್ಲೇ ನೀವು ಖುದ್ದಾಗಿ ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಕೋಬೋದು. ಆಹಾರ ವೆಬ್ಸೈಟಿಗೆ ಹೋಗಿ ನಿಮ್ಮ ರೇಷನ್ ಕಾರ್ಡ್ ಆ್ಯಕ್ಟಿವ್ ಇದೆಯಾ ಅಥವಾ ಇನ್ಆ್ಯಕ್ಟಿವ್ ಆಗಿದೆಯಾ ಅಂತ ಹೇಳ್ಬಿಟ್ಟು. ಈಗ ಆಲ್ಮೋಸ್ಟ್ ಇವಾಗ ಈ ಸರ್ಕಾರ ಹೇಳ್ತಿರುವಂಥದ್ದು ತುಂಬ ಶ್ರೀಮಂತರ ಹತ್ರನೇ ರೇಷನ್ ಕಾರ್ಡ್ ಇರುವಂಥದ್ದು. ಬಿ ಪಿ ಎಲ್ ಕಾರ್ಡ್ ಅಂದರೆ ಏನು? ಬಿಲೋ ಪಾವರ್ಟಿ ಲೈನ್ ಅಂದರೆ ಬಡತನ ರೇಖೆಗಿನ್ನ ಕೆಳಗಿರುವವರ ಹತ್ರ ರೇಷನ್ ಕಾರ್ಡ್ ಇರಬೇಕು. ಬಟ್ ಆದರೆ ಇವಾಗ ಅತಿ ಶ್ರೀಮಂತರ ಹತ್ರನೇ ರೇಷನ್ ಕಾರ್ಡ್ ಇದೆ. ಸೊ ಅವರಿಗೆ ರೇಷನ್ ಕಾರ್ಡ್ ಅಗತ್ಯ ಇಲ್ಲ, ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಈ ನಿರ್ಧಾರನ ಕೈಗೊಂಡಿರುವಂಥದ್ದು. ಸೊ ಹಾಗಾಗಿ ಆಲ್ಮೋಸ್ಟ್ ನಿನ್ನೆನೆ ತುಂಬ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ. ಬಹುಶಃ ಈ ತಿಂಗಳು ಅಂತ ಹೇಳಿದ್ದಾರೆ, ಈ ತಿಂಗಳವರೆಗೂ ಕೂಡ ವೆಯ್ಟ್ ಮಾಡಲ್ಲ ಅನ್ಕೊತೀನಿ. ಆಲ್ಮೋಸ್ಟ್ ನಿನ್ನೆನೂ ತುಂಬ ಆಗಿದ್ದಾವೆ. ಇನ್ನೊಂದು ವಾರದಷ್ಟರಲ್ಲಿ ಕಂಪ್ಲೀಟಾಗಿ ಒಂದು ಎಂಟರಿಂದ ಹನ್ನೆರಡು ಲಕ್ಷದಷ್ಟು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದೆ ಸರ್ಕಾರ.
ಸೊ ನಿಜವಾಗ್ಲೂ ಇದರಿಂದ ಬೇಜಾರಾಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಬಿ ಪಿ ಎಲ್ ಕಾರ್ಡ್ ಅಂತ ಇರೋದೇ ಬಡವರಿಗೋಸ್ಕರ. ಸೊ ಬಡವ್ರು ಮಾತ್ರನೇ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಇರುವಂಥದ್ದು. ಅದರಲ್ಲೂ ಕೆಲವೊಂದಿಷ್ಟು ಮಾನದಂಡಗಳನ್ನು ಕೂಡ ರೀಸೆಂಟಾಗಿ ಹೇಳಿದರು. ಸ್ವಂತ ಕಾರ್ ಇರೋ ಹಾಗಿಲ್ಲ, ಏಳು ಹೆಕ್ಟೇರ್ಗಿನ್ನ ಜಾಸ್ತಿ ಭೂಮಿ ಇರೋ ಹಾಗಿಲ್ಲ, ಹಾಗೆ ನಗರ ಪ್ರದೇಶಗಳಲ್ಲಿ ಹತ್ತು ಚದರ ಅಡಿಗಿನ್ನ ಜಾಸ್ತಿ ಮನೆ ಇರೋ ಹಂಗಿಲ್ಲ. ಆಮೇಲೆ ಕೆಲವು ಮತ್ತು ಇನ್ಕಮು ಕೂಡ ಅಷ್ಟೇ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಇನ್ಕಮ್ ಇರೋಂಗಿಲ್ಲ ಅಂತಲೂ ಕೂಡ ತಿಳಿಸಿದರು. ಇವಾಗ ಒಂದು ಎಕ್ಸಾಂಪಲ್ ತಾಳೋದಾದ್ರೆ, ಇವಾಗ ಒಂದು ಒಬ್ಬರು ಮನೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಮಹಿಳೆ ಅಂತಂದರೆ, ಅವರು ಒಂದು ನಾಲ್ಕೈದು ಮನೆ ಕೆಲಸ ಮಾಡಿದ್ರು ಕೂಡ ತಿಂಗಳಿಗೆ ಅವರಿಗೆ ಹದಿನೈದು ಸಾವಿರ ರೂಪಾಯಿ ಅಂತೂ ಸಂಬಳ ಬಂದೇ ಬರುತ್ತೆ. ಇವಾಗ ಒಂದು ಗಾರೆ ಕೆಲ್ಸಕ್ಕೆ ಹೋಗೋರ್ಗೂ ಕೂಡ ತಿಂಗ್ಳಿಗೆ ಹದಿನೈದು ಸಾವಿರ ಸಂಬಳ ಸಿಗುತ್ತೆ. ಇವಾಗ ಏನು ಒಂದು ತಿಂಗ್ಳಿಗೆ ಇವಾಗ ಒಂದು ಲಕ್ಷದ ಇಪ್ಪತ್ತು ಸಾವಿರ ವಾರ್ಷಿಕ ಆದಾಯ ಅಂತ ಹೇಳಿದಾರಲ್ವ, ತಿಂಗ್ಳಿಗೆ ಹತ್ತು ಸಾವಿರದಲ್ಲಿ ಹೆಂಗೆ ಜೀವನ ಮಾಡೋಕ್ಕಾಗುತ್ತಲ್ವ? ಈಗಂತೂ ಎಲ್ಲ ರೇಟ್ಗಳು ದುಬಾರಿ ದುಬಾರಿ ಆಗೋಗಿದೆ. ಈ ದುಬಾರಿ ಕಾಲದಲ್ಲಿ ಹತ್ತು ಸಾವಿರ ರೂಪಾಯಿನಲ್ಲಿ ಈ ಕಡೆ ಬಾಡಿಗೆ ಕಟ್ಟೋಕ್ಕೆ ಆಗಲ್ಲ, ಈ ಕಡೆ ರೇಷನ್ ತರೋಕ್ಕೂ ಆಗಲ್ಲ. ಹತ್ತು ಸಾವಿರ ರೂಪಾಯಲ್ಲಿ ಏನು ಜೀವನ ಮಾಡೋಕ್ಕಾಗುತ್ತೆ? ಸೊ ಅದೊಂದು ಸ್ವಲ್ಪ ಬೇಜಾರಾಗುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಸರ್ಕಾರ ಆ ರೀತಿ ರೂಲ್ಸನ್ನು ತಂದಿದೆ. ಸೊ ಅದನ್ನು ಫಾಲೋ ಮಾಡಲೇಬೇಕು. ಯಾರೆಲ್ಲ ಫಾಲೋ ಮಾಡ್ತಾ ಇಲ್ಲ ಎಲ್ರದ್ದು ಕೂಡ ಖಂಡಿತವಾಗ್ಲೂ ಕ್ಯಾನ್ಸಲ್ ಆಗುತ್ತೆ. ನೀವು ಏನು ನೆಕ್ಸ್ಟ್ ಏನೂ ಮಾಡೋದಕ್ಕಾಗೋದಿಲ್ಲ. ತುಂಬ ಸ್ಟ್ರಿಕ್ಟಾಗಿ ಆರ್ಡ್ರ್ ಆಗಿರುವಂಥದ್ದು, ಕ್ಯಾನ್ಸಲ್ ಮಾಡಲೇಬೇಕಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಕ್ಯಾನ್ಸಲ್ ಆಗ್ತಾಯಿದೆ. ಇನ್ನೊಂದು ಗೃಹಲಕ್ಷ್ಮಿ ಯೋಜನಾ ಹಣನೂ ಕೂಡ ಅಷ್ಟೇ, ಸತ್ತಿರೋ ಅವ್ರಿಗೆ ಎಂಥವ್ರಿಗೆಲ್ಲರಿಗೂ ಕೂಡ ಇವಾಗ ಗೃಹಲಕ್ಷ್ಮಿ ಯೋಜನೆ ಏನು ಸ್ಟಾರ್ಟ್ ಆಯ್ತಲ್ವ, ಸ್ಟಾರ್ಟ್ ಆದಮೇಲೆ ಎಷ್ಟೋ ಜನ ಮಹಿಳೆಯರು ಸತ್ತೋಗಿದ್ದಾರೆ. ಬಟ್ ಆದರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣನ ತಗೋತಾ ಇದ್ದಾರೆ ಅವ್ರ ಮನೆಯಲ್ಲಿ, ಫ್ಯಾಮಿಲಿನಲ್ಲಿ. ಸೊ ಅದನ್ನು ಎಲ್ಲ ಪರಿಷ್ಕರಣೆ ಆಗಬೇಕು ಅಂತ ಹೇಳ್ಬಿಟ್ಟು ನಿನ್ನೆ ಸಿ ಎಂ ಸಿದ್ದರಾಮಯ್ಯ ಅವರು ತುಂಬ ಸ್ಟ್ರಿಕ್ಟಾಗಿ ಆರ್ಡರ್ನ ಮಾಡಿದ್ದಾರೆ. ಸೊ ಇವಾಗ ಅದು ಕೂಡ ಪರಿಷ್ಕರಣೆ ಆಗಿ ಅದು ಕೂಡ ಎಷ್ಟೋ ಒಂದು ಒಂದು ಒಂದೂವರೆ ಲಕ್ಷದಷ್ಟು ಕಾರ್ಡ್ಗಳನ್ನ, ಅಂದರೆ ಒಂದು ಒಂದೂವರೆ ಲಕ್ಷದಷ್ಟು ಜನ ಕಡಿಮೆ ಆಗ್ತಾರೆ, ಕ್ಯಾನ್ಸಲ್ ಆಗುತ್ತೆ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ನೋಡೋಣ, ವೆಯ್ಟ್ ಮಾಡಿ ನೋಡೋಣ. ಮತ್ತು ಅದ್ರದ್ದು ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬರುತ್ತಾ, ಅದ್ರದ್ದು ಏನಾದರೂ ಕ್ಯಾನ್ಸಲೇಷನ್ ಲಿಸ್ಟ್ ಬಿಡ್ತಾರಾ ಅಂತ ಹೇಳ್ಬಿಟ್ಟು. ಇವತ್ತಿನ ಮಾಹಿತಿ ಇದಾಗಿತ್ತು ಗೃಹಲಕ್ಷ್ಮಿ ಯೋಜನಾ ಹಾಗೆ ಆ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟ ಮಾಹಿತಿ. ಯಾರೆಲ್ಲ ವೀಡಿಯೋನ ನೋಡಿದ್ದೀರಾ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಪ್ಲೀಸ್ ಲೈಕ್ ಮಾಡಿ. ನೀವು ಮಾಡುವಂಥ ಒಂದು ಸಬ್ಸ್ಕ್ರೈಬು ಲೈಕೇ ನಮಗೆ ತುಂಬ ಇಂಪಾರ್ಟೆಂಟು, ತುಂಬ ಖುಷಿಯಾಗುತ್ತೆ ವಿಡಿಯೋ ಮಾಡೋದಕ್ಕೆ. ಸೊ ಹಾಗಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.